ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿದ್ದರಾಮಯ್ಯ ಅವರ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನಕ್ಕೊಂದು ಟ್ವಿಸ್ಟ್ ಎದುರಾಗ್ತಾ ಇದೆ. ದಿನಕ್ಕೊಂದು ಯಾರೂ ಊಹೆ ಮಾಡದೇ ಇರುವಂತಹ ಬೆಳವಣಿಗೆಗಳು ಕೂಡ ಆಗ್ತಾ ಇವೆ. ನಿನ್ನೆ ರಾತ್ರಿ ಕೂಡ ಅಂತಹದ್ದೇ ಒಂದು ಬೆಳವಣಿಗೆ ಆಯಿತು. ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿಯವರು ಮೂಡಾದಿಂದ ತಮಗೆ ಬಂದಿರುವಂತಹ 14 ಸೈಟ್ಗಳೇನಿವೆಯಲ್ಲ ಅದನ್ನು ನಾನು ವಾಪಸ್ಸು ಕೊಡ್ತೀನಿ, ಇದು ನನ್ನ ನಿರ್ಧಾರ ಅಂತ ಮೂಡಾ ಆಯುಕ್ತರಿಗೆ ಒಂದು ಪತ್ರವನ್ನು ಬರೆದು ಈಗ ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದಾರೆ. ಗೆಳೆಯರೆ, ಇಷ್ಟು ದಿನ ಸಿದ್ದರಾಮಯ್ಯ ಅವರಿಗೆ ಹೈಕಮಾಂಡ್ ಹೇಳಿದ್ರು, ಆನಂತರ ಸಿದ್ದರಾಮಯ್ಯ ಅವರ ಆಪ್ತರು ಹೇಳಿದ್ರು, ಅದರ ಜೊತೆಗೆ ಬೇರೆ ಬೇರೆಯವರು ಸಿದ್ದರಾಮಯ್ಯ ಅವರಿಗೆ ಆ ಸೈಟ್ಗಳನ್ನು ವಾಪಸ್ ಕೊಡಿ ಅಂತ ಹೇಳಿದ್ರು ಕೂಡ ಸಿದ್ದರಾಮಯ್ಯ ಅವರು ಹಠಕ್ಕೆ ಬಿದ್ದವರ ಹಾಗೆ ಸೈಟ್ಗಳನ್ನು ವಾಪಸ್ ಕೊಡಲಿಲ್ಲ. ಆದರೆ ಯಾವಾಗ ಈ ಒಂದು ಕೇಸ್ನಲ್ಲಿ ಇಡಿ ಎಂಟ್ರಿ ಆಯಿತೋ, ಇಡಿಯಲ್ಲಿ ಯಾವಾಗ ಪ್ರಕರಣ ದಾಖಲಾಯ್ತಲ್ಲ, ಆ ಕ್ಷಣದಲ್ಲಿ ಸಿದ್ದರಾಮಯ್ಯ ಅವರ ಪತ್ನಿ ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದಾರೆ. ಹಾಗಾದರೆ ರಾತ್ರೋರಾತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಸೈಟ್ ವಾಪಸ್ ಕೊಟ್ಟಿದ್ಯಾಕೆ? ಇದರ ಹಿಂದೆ ಸಿದ್ದರಾಮಯ್ಯ ಅವರ ಭಯಂಕರ ಪ್ಲಾನ್ ಏನಾದರೂ ಇದೆಯಾ? ಇದರಿಂದ ಸಿದ್ದರಾಮಯ್ಯ ಅವರಿಗೆ ಕಾನೂನು ರೀತಿಯಲ್ಲಿ ಯಾವುದಾದ್ರೂ ರೀತಿಯಲ್ಲಿ ರಿಲೀಫ್ ಸಿಗತ್ತಾ? ಅದರ ಜೊತೆಗೆ ಮೂಡಾ ಆಯುಕ್ತರಿಗೆ ಒಂದು ಪತ್ರವನ್ನು ಬರೆದು ಮತ್ತು ರಾಜ್ಯದ ಜನರಿಗೆ ಇನ್ನೊಂದು ಪತ್ರವನ್ನು ಪಾರ್ವತಿಯವರು ಬರೆದಿದ್ಯಾಕೆ? ಇದರ ಹಿಂದೆ ಏನೆಲ್ಲ ಪ್ಲಾನ್ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ಯಾವಾಗ ಈ ಮೂಡಾ ಹಗರಣ ಬೆಳಕಿಗೆ ಬಂತೋ ಆಗ ಸಿದ್ದರಾಮಯ್ಯ ಅವರ ಆತ್ಮೀಯರಿಂದ ಹಿಡಿದು Mallikarjun Kharge ಅವರು ಕೂಡ ಆರಂಭದಲ್ಲೇ ಸಿದ್ದರಾಮಯ್ಯ ಅವರಿಗೆ ಹೇಳಿದ್ರು. ಸಿದ್ದರಾಮಯ್ಯ ಅವರಿಗೆ ಏನಂತ ಹೇಳಿದ್ರು ಅಂದರೆ, ನಿಮಗೆ ಬಂದಿರುವಂತಹ 14 ಸೈಟ್ಗಳೇನಿವೆಯಲ್ಲ ಅದನ್ನು ಕೂಡಲೇ ವಾಪಸ್ ಕೊಟ್ಬಿಡಿ, ಇದರಿಂದ ನಿಮಗೆ ಬಿಗ್ ರಿಲೀಫ್ ಸಿಗುತ್ತೆ, ಅದರ ಜೊತೆಗೆ ಪಕ್ಷಕ್ಕೂ ಕೂಡ ದೊಡ್ಡ ರೀತಿಯಾಗಿ ಡ್ಯಾಮೇಜ್ ಏನು ಆಗೋದಿಲ್ಲ, ಅದರ ಪಾಡಿಗೆ ಅದು ತನಿಖೆ ಆಗತ್ತೆ ಅಂತ. ಆದರೆ ಸಿದ್ದರಾಮಯ್ಯ ಅವರು ಸೈಟ್ಗಳನ್ನು ವಾಪಸ್ಸು ಕೊಡಲಿಲ್ಲ. ವಾಪಸ್ಸು ಕೊಡದೆ ಕಾನೂನು ರೀತಿಯಾಗಿರುವಂತಹ ಹೋರಾಟಕ್ಕೆ ಸಿದ್ದರಾಮಯ್ಯ ಅವರು ಮುಂದಾದರು. ಆದರೆ ಯಾವಾಗ ಈ ಪ್ರಕರಣ ದೊಡ್ಡ ಮಟ್ಟಕ್ಕೆ ಬೆಳೀತೋ, ಈ ಹಂತಕ್ಕೆ ಬಂದು ನಿಂತು ಸಿದ್ದರಾಮಯ್ಯ ಅವರು ಅರೆಸ್ಟ್ ಆಗುವಂತಹ ಸನ್ನಿವೇಶವೂ ಕೂಡ ಎದುರಾಗುವಂತಹ ಎಲ್ಲ ಸಾಧ್ಯತೆಗಳವರೆಗೂ ಬಂದು ನಿಂತು ಆಗ ಸಿದ್ದರಾಮಯ್ಯ ಅವರು ಸೈಟ್ಗಳನ್ನು ವಾಪಸ್ಸು ಕೊಡೋದಕ್ಕೆ ಮುಂದಾದರು. ಗೆಳೆಯರೆ, ಸಿದ್ದರಾಮಯ್ಯ ಅವರ ಪತ್ನಿ ಎರಡು ಪತ್ರವನ್ನು ಬರೀತಾರೆ. ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರವೇ ಇದು. ಒಂದು ಪತ್ರದಲ್ಲಿ ಮೂಡಾ ಆಯುಕ್ತರಿಗೆ ಬರೀತಾರೆ, ಅದರಲ್ಲಿ ಬೇರೆ ಯಾವುದೇ ರೀತಿಯಾಗಿರುವಂತಹ ವಿಚಾರವೂ ಇರೋದಿಲ್ಲ, ವಿಷಯವೂ ಇರೋದಿಲ್ಲ, ಏನು ಬೇಕೋ ಅದಷ್ಟೇ ಇರುತ್ತೆ. ಹಿಂಗಿಂಗಾಯಿತು, ನನಗೆ 14 ಸೈಟ್ಗಳು ಬಂದಿದ್ವು, ಆ 14 ಸೈಟ್ಗಳನ್ನು ನಾನು ವಾಪಸ್ ಕೊಡ್ತಾ ಇದ್ದೀನಿ, ಅದರ ಮುಂದಿನ ಕ್ರಮವನ್ನು ನೀವು ಕೈಗೊಳ್ಳಿ ಅಂತ ಪತ್ರ ಬರೀತಾರೆ. ಅದಾದ ಮೇಲೆ ಇನ್ನೊಂದು ಪತ್ರ ಬರುತ್ತೆ. ಆ ಒಂದು ಪತ್ರದಲ್ಲಿ ಸಿದ್ದರಾಮಯ್ಯ ಅವರ ಪತ್ನಿ ತುಂಬ ಭಾವನಾತ್ಮಕವಾಗಿ ಆ ಒಂದು ಪತ್ರವನ್ನು ಬರೀತಾರೆ. ಭಾವನಾತ್ಮಕವಾಗಿ ಆ ಪತ್ರ ಬರೆಯೋದರ ಹಿಂದಿನ ಕಾರಣ ಏನು? ಆ ಪತ್ರ ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಅದರಲ್ಲಿ ನೀಟಾಗಿ ಹೇಳ್ತಾರೆ, ಈ ಒಂದು ವಿಚಾರ ನನ್ನ ಮಗನಿಗಾಗಲಿ ಮತ್ತು ನನ್ನ ಪತಿಯವರಿಗಾಗಲಿ ಗೊತ್ತಿಲ್ಲ, ಸೊ ಅವರಿಗೆ ಕೇಳಿ ನಾನು ಈ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ, ಇದು ನನ್ನ ಸ್ವಂತ ನಿರ್ಧಾರ ಅಂತ ಬರೀತಾರೆ.
ಆದರೆ ಗೆಳೆಯರೇ, ಇಲ್ಲಿ ಒಂದು ಟ್ವಿಸ್ಟ್ ಏನು ಅಂದರೆ, ಈ ಒಂದು ಪತ್ರ ಬಂದಿದ್ದು ಮಾಧ್ಯಮದವರಿಗೆ ಎಲ್ಲಿಂದ ಅಂದರೆ CM ಕಮ್ಯುನಿಕೇಷನ್ಗೆ ಅಂತ ಇರುವಂತಹ ವಾಟ್ಸಪ್ ಗ್ರೂಪ್ನಲ್ಲಿ ಈ ಪತ್ರ ಬರುತ್ತೆ. ಸೊ ಸಿದ್ದರಾಮಯ್ಯ ಅವರಿಗೆ ಗೊತ್ತಿಲ್ಲದೆ CM communication ಗ್ರೂಪಲ್ಲಿ ಈ ಒಂದು ಪತ್ರ ಬರುತ್ತೆ ಅಂದರೆ ಹೇಗೆ? ಸಿದ್ದರಾಮಯ್ಯ ಅವರಿಗೆ ಈ ವಿಚಾರ ಗೊತ್ತಿಲ್ಲದೆ ಈ ತರಹ ಆಯ್ತಾ ಅನ್ನುವಂತಹ ಚರ್ಚೆಗಳು ಶುರುವಾಗಿದೆ. ಅದರ ಜೊತೆಗೆ ಗೆಳೆಯರೆ, ಮತ್ತೊಂದು ಚರ್ಚೆ ಏನು ಅಂದರೆ, ಯಾವಾಗ ಈ ಒಂದು ಪ್ರಕರಣದಲ್ಲಿ ED entry ಆಯಿತೋ, ED entry ಆದ ನಂತರ ಇದು ದೊಡ್ಡ ಮಟ್ಟದಲ್ಲಿ ಈ ಒಂದು ಕೇಸ್ ಆಗುತ್ತೆ. ED ಕೇವಲ ಈ 14 ಸೈಟ್ಗಳಿಗೆ ಮಾತ್ರ ಅವರು ತನಿಖೆಯನ್ನು ಮಾಡೋದಿಲ್ಲ, ಎನ್ಕ್ವೈರಿಯನ್ನು ಮಾಡಲ್ಲ ಅವರು. ಸೊ ಅವರು ತನಿಖೆಯ ರೀತಿಯೇ ಬೇರೆ ಇರುತ್ತೆ. ಮೂಡಾದಲ್ಲಿ ಒಟ್ಟು ಏನೆಲ್ಲ ಹಗರಣಗಳಾಗಿದೆ ಅನ್ನೋದರ ಇಂಚಿಂಚು ಮಾಹಿತಿಯನ್ನು ED ಅಗಿತಾ ಹೋಗುತ್ತೆ. ಸೊ ಯಾವಾಗ ED ಆ ಲೆವೆಲ್ಗೆ ಹೋದಾಗ ಕೇವಲ 14 ಸೈಟಲ್ಲ, ಬೇರೆ ಬೇರೆ ವಿಚಾರಗಳು ಕೂಡ ಆಚೆ ಬರಬಹುದು. BJPಯವರ ವಿಚಾರವೂ ಕೂಡ ಆಚೆ ಬರುತ್ತೆ, JDSನವರ ವಿಚಾರವೂ ಕೂಡ ಆಚೆ ಬರುತ್ತೆ. ಕಾಂಗ್ರೆಸ್ನಲ್ಲಾಗಿರುವಂತಹ ಈ ಅವ್ಯವಹಾರಗಳು, ಮೂಡಾದಲ್ಲಿ ಏನೆಲ್ಲ ಅಕ್ರಮಗಳಾಗಿದೆ, ಆಗ ಯಾವೆಲ್ಲ ಅಧಿಕಾರಿಗಳಿದ್ದರು ಎಲ್ಲರ ಬುಡಕ್ಕೂ ಬರುತ್ತೆ. ಸೊ ಹಾಗಾಗಿ ಸಿದ್ದರಾಮಯ್ಯ ಅವರು ED entry ಆಗ್ತಾ ಇದ್ದ ಹಾಗೆ 14 ಸೈಟ್ಗಳನ್ನು ವಾಪಸ್ ಕೊಟ್ಟರು. ಈಗ ಅದು ಜನರಿಗೆ ಯಾವ ರೀತಿಯಾಗಿ ಮೆಸೇಜ್ ಕನ್ವೆ ಆಗ್ತಾ ಇದೆ ಅಂದರೆ, ಸಿದ್ದರಾಮಯ್ಯ ಅವರು ಏನಾದರೂ ಆರಂಭದಲ್ಲೇ ಕೊಟ್ಟು ಬಿಟ್ಟಿದ್ರೆ, ಹೌದಪ್ಪ ಸಿದ್ದರಾಮಯ್ಯ ಅವರು ತಪ್ಪು ಮಾಡಿಲ್ಲ, ಅವರಿಗೆ ಆರೋಪ ಬಂದಿದೆ, ಆರೋಪವನ್ನು ನಾನು ಎದುರಿಸೋಕೆ ರೆಡಿ ಇಲ್ಲ, ಬೇಡ 14 ಸೈಟ್ ಅಂತ ಕೊಟ್ಟಿದ್ದೀನಿ ಅಂತ ಆ ರೀತಿಯಾಗಿ ಮೆಸೇಜ್ ಕನ್ವೆ ಆಗ್ತಿತ್ತು ಯಾವಾಗ ಆರಂಭದಲ್ಲಿ ಅವರು ಸೈಟನ್ನು ಕೊಟ್ಟಾಗ. ಆದರೆ ಈ ಹಂತಕ್ಕೆ ಬಂದು ಯಾವಾಗ ತಮ್ಮ ಕುರ್ಚಿ ಬಿಟ್ಟು ಇಳಿಬೇಕಾದಂತಹ ಸ್ಥಿತಿ ಬರುತ್ತೆ ಮತ್ತು ಯಾವಾಗ ಅವರಿಗೆ ಬಂಧನದ ಭೀತಿಯೂ ಕೂಡ ಎದುರಾಗುತ್ತೆ. ಸೊ ಯಾವಾಗ ಇದು ಏನೂ ಕೂಡ ಆಗೋದಿಲ್ಲ ಅನ್ನೋದು ಗೊತ್ತಾಗುತ್ತೆ, ಆ ಒಂದು ಸಮಯದಲ್ಲಿ ಈ ಸಮಯದಲ್ಲಿ ಸೈಟ್ ವಾಪಸ್ಸು ಕೊಟ್ಟಿದ್ದು ಯಾವ ರೀತಿಯಾಗಿ ಕನ್ವೆ ಆಗ್ತಾ ಇದೆ ಅಂದರೆ, ಸಿದ್ದರಾಮಯ್ಯ ಅವರು ಏನೋ ತಪ್ಪನ್ನು ಮಾಡಿದ್ದಾರೆ, ಹಾಗಾಗಿ ಅವರು ಸೈಟನ್ನು ವಾಪಸ್ಸು ಕೊಟ್ಟಿದ್ದಾರೆ, ಕಾನೂನು ರೀತಿಯಾಗಿ ಅವರ ಮೇಲೆ ಒಂದು ತನಿಖೆ ಆಗಲಿ ಅಂತ ಹೇಳಿದೆ. ಸೊ ಈಗ ಸೈಟ್ ವಾಪಸ್ ಕೊಟ್ಬಿಟ್ರೆ ಎಲ್ಲವೂ ಮುಗಿದೋಯ್ತು, ತನಿಖೆ ಸ್ಟಾಪ್ ಆಗುತ್ತೆ, ಆ ಒಂದು ಕಾರಣಕ್ಕಾಗಿ ಇವರು ಸೈಟ್ಗಳನ್ನು ವಾಪಸ್ ಕೊಟ್ರಾ ಅನ್ನುವಂತಹ ವಿಚಾರ ಈಗ ಜನರಿಗೆ ಕನ್ವೆ ಆಗ್ತಾ ಇದೆ. ಅದು ಕನ್ವೆ ಆಗಬಾರ್ದು ಅಂತ ಇನ್ನೊಂದು ಲೆಟರ್ ಬಂದಿದೆ. ಸೊ ಇದು ಇನ್ನೊಂದು ಲೆಟರ್ನ ಹಿಂದಿರುವಂತಹ ಉದ್ದೇಶ. ಇನ್ನು ಈ ವಿಚಾರ ಏನು ಸೈಟ್ ವಾಪಸ್ಸು ಕೊಟ್ಟಿರುವಂತಹ ವಿಚಾರದಿಂದಾಗಿ ಸಿದ್ದರಾಮಯ್ಯ ಅವ್ರಿಗೇನಾದರೂ ಬಿಗ್ ರಿಲೀಫ್ ಸಿಗತ್ತಾ? ಚಾನ್ಸೇ ಇಲ್ಲ ಗೆಳೆಯರೆ. ಯಾಕೆ ಅಂದರೆ ಈಗ ಆಲ್ರೆಡಿ FIR ಆಗಿದೆ ಲೋಕಾಯುಕ್ತದಲ್ಲಿ, ಇನ್ನು EDಯೂ ಕೂಡ ಈ ಪ್ರಕರಣವನ್ನು ದಾಖಲಿಸಿಕೊಂಡಿದೆ. ಅದರ ಜೊತೆಗೆ ಹೈಕೋರ್ಟ್ನಲ್ಲಿಯೂ ಕೂಡ CBI entry ಆಗಬೇಕು ಅನ್ನೋದರ ಅರ್ಜಿಯೂ ಕೂಡ ಇದೆ. ಸೊ ಎಲ್ಲವೂ ಈಗ ದಾಖಲಾಗಿರೋದ್ರಿಂದ ಎನ್ಕ್ವೈರಿ ಅಂತೂ ಆಗಿಯೇ ಆಗತ್ತೆ, ತನಿಖೆ ಅಂತೂ ಆಗಿಯೇ ಆಗತ್ತೆ. ಸೊ ಇದರಿಂದಾಗಿ ದೊಡ್ಡ ಮಟ್ಟದಲ್ಲಿ ಸಿದ್ದರಾಮಯ್ಯ ಅವರಿಗೆ ಕಾನೂನಾತ್ಮಕವಾಗಿ ಯಾವುದೇ ರೀತಿಯಾಗಿರುವಂತಹ ಲಾಭ ಸಿಗೋದಿಲ್ಲ. ಸೊ ಯಾವ ರೀತಿಯಾಗಿ ಆಯಿತು ಅಂದರೆ, ಒಬ್ಬ ಕಳ್ಳ ಬಂದು ತಾನು ಕದ್ದಿರುವ ವಸ್ತುಗಳನ್ನೆಲ್ಲ ವಾಪಸ್ ಕೊಟ್ಟು ಬಿಟ್ಟರೆ ಅವರ ಮೇಲೆ ಯಾವುದೇ ರೀತಿಯಾದಂತಹ ಪ್ರಕರಣ ದಾಖಲಾಗೋದಿಲ್ವಾ? ಆಗಿಯೇ ಆಗುತ್ತೆ. ಯಾಕೆಂದರೆ ಕೇವಲ ಈ ವಸ್ತುಗಳನ್ನು ಕಳ್ಳ ಮಾತ್ರ ಕದ್ದನ ಅಥವಾ ಬೇರೆ ಬೇರೆ ವಸ್ತುಗಳನ್ನು ಕದ್ದಿದ್ದಾನ ಅನ್ನುವಂತಹ ವಿಚಾರದಲ್ಲಿ ಹೆಂಗೆ ತನಿಖೆ ಆಗುತ್ತಲ್ಲ, ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ತನಿಖೆ ಆಗತ್ತೆ ಗೆಳೆಯರೆ. ಅದರ ಜೊತೆಗೆ ಸಿದ್ದರಾಮಯ್ಯ ಅವರು ಈ ಹಿಂದೆ ಒಂದು ವಾಚ್ ಪ್ರಕರಣದಲ್ಲಿ ಯಾವುದೋ ಒಂದು ರೀತಿಯಾಗಿ ಸದ್ದು ಮಾಡಿತ್ತು. ಅದನ್ನು ಸದನದಲ್ಲಿಯೇ ಆ ವಾಚನ್ನು ತೆಗೆದು ಸಭಾಧ್ಯಕ್ಷರ ಕೈಗೆ ಕೊಟ್ಟುಬಿಟ್ರು. ನನಗೆ ಈ ವಾಚ್ ಬೇಡವೇ ಬೇಡ, ಯಾವುದೋ ಉಡುಗೊರೆಯಿಂದ ಬಂದಿದ್ದು, ಇದರಿಂದ ನನ್ನ ಒಂದು ರಾಜಕೀಯದ ಭವಿಷ್ಯ ಮತ್ತು ಇದರಿಂದಾಗಿ ನನ್ನ ಒಂದು ಇಡೀ ನನ್ನ ಜರ್ನಿಗೆ ಒಂದು ಕಪ್ಪು ಚುಕ್ಕೆ ಬರುತ್ತಲ್ಲ, ಹಾಗಾಗಿ ಈ ವಾಚ್ ಬೇಡ ಅಂತ ಆಗಲೇ ಅವರು ವಾಪಸ್ ಕೊಟ್ಬಿಟ್ರು. ಯಾವಾಗ ಅವರ ಮೇಲೆ ಆರೋಪ ಬಂತೋ ಆ ಒಂದು ವಾಚ್ನ ಆರೋಪ ಯಾವುದೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದುಬಾರಿಯಾಗಿರುವಂತಹ ವಾಚನ್ನು ಗಿಫ್ಟ್ ಪಡೆದಿದ್ದಾರೆ ಅನ್ನುವಂತಹ ಆರೋಪ ಇತ್ತು. ಯಾವಾಗ ಆರೋಪ ಬಂತೋ ಆ ಕ್ಷಣವೇ ಅವರು ವಾಚನ್ನು ಬಿಚ್ಚಿ ಸಭಾಧ್ಯಕ್ಷರ ಕೈಗೆ ಕೊಟ್ಟುಬಿಟ್ರು. ಸೊ ಆದರೆ ಈಗ ಏನಾಗ್ತಾ ಇದೆ ಅಂದರೆ, ಯಾವಾಗ ಅವ್ರ ಮೇಲೆ ಆರೋಪ ಬಂತಲ್ಲ, ಆರೋಪ ಬಂದಾಗ ಅವರು ಕೊಡೋದಕ್ಕೆ ಹೋಗಲಿಲ್ಲ. ಅದು ದೊಡ್ಡದಾಗಿ ಅವ್ರ ಮೇಲೆ ಇಡಿ ಎಂಟ್ರಿಯಾಗಿ ಇಡಿಯು ಕೂಡ ಈಗ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಸಿದ್ದರಾಮಯ್ಯ ಅವರ ನಿವಾಸದ ಮೇಲೆ ಅಥವಾ ಸಿದ್ದರಾಮಯ್ಯ ಅವರ ಸಂಬಂಧಿಕರ ನಿವಾಸದ ಮೇಲೆ, ಸಿದ್ದರಾಮಯ್ಯ ಅವರ ಸಂಬಂಧಪಟ್ಟಂತಹ ವ್ಯಕ್ತಿಗಳ ನಿವಾಸದ ಮೇಲೆ, ಕಚೇರಿ ಮೇಲೆ ರೇಡ್ ಮಾಡ್ತಾರೆ ಅನ್ನುವಂತಹ ವಿಚಾರ ಗೊತ್ತಾಯಿತು. ಆಗ ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದಾರೆ. ಇದರ ಹಿಂದೆ ಒಂದೇ ಒಂದು ಪ್ಲಾನ್ ಏನು ಅಂದರೆ, ಜನರಿಗೆ ಒಂದು ಭಾವನಾತ್ಮಕವಾಗಿ ಸಿದ್ದರಾಮಯ್ಯ ಅವರನ್ನು ಯಾರ್ಯಾರು ಸಮರ್ಥಿಸ್ಕೊಳ್ತಾ ಇದ್ದಾರಲ್ಲ, ಸೊ ಅವರಿಗೆ ಒಂದು ವಿಚಾರ ಸಿಕ್ತು. ಅಲ್ಲರಿ, ಇದ್ದಿದ್ದೇ ಆ 14 ಸೈಟ್ಗಳ ಮೇಲೆ ಒಂದಷ್ಟು ಪ್ರಕರಣಗಳು, ಅದರಿಂದ ದೊಡ್ಡ ಆರೋಪ ಇತ್ತು. ಈಗ ಆ ಸೈಟ್ಗಳನ್ನೇ ವಾಪಸ್ ಕೊಟ್ಟಿದ್ದಾರಲ್ಲ, ಇನ್ಯಾಕೆ ಇಷ್ಟು ಆಯ್ತಲ್ಲ ಬಿಟ್ಟು ಬಿಡಿ ಅನ್ನುವಂತಹ ಮಟ್ಟದಲ್ಲಿ ಅವರ ಬೆಂಬಲಿಗರು ಮಾತನಾಡೋದಕ್ಕೆ ಈಸಿ ಆಗಲಿ, ಅದೊಂದು ಅಸ್ತ್ರ ಆಗಲಿ ಅನ್ನುವಂತಹ ವಿಚಾರಕ್ಕೆ ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದು. ಈ ಸೈಟ್ಗಳನ್ನು ವಾಪಸ್ ಕೊಡೋದರ ಹಿಂದೆ ಸಿದ್ದರಾಮಯ್ಯ ಅವರಿಗೆ ಯಾವುದೇ ರೀತಿಯಾಗಿರುವಂತಹ ಲಾಭವೂ ಕೂಡ ಆಗೋದಿಲ್ಲ. ಈಗ ಸಿದ್ದರಾಮಯ್ಯ ಅವರ ಮೇಲೆ ಇಡಿ ಎನ್ಕ್ವೈರಿಯೂ ಕೂಡ ಆಗತ್ತೆ. ಇಡಿ ಎನ್ಕ್ವೈರಿ ಆಗಬಾರ್ದು ಅಂತ ಇವತ್ತು ಹೈಕೋರ್ಟ್ಗೆ ಹೋಗೋದಕ್ಕೆ ಸಿದ್ದರಾಮಯ್ಯ ಅವರು ನಿರ್ಧಾರ ಮಾಡಿದ್ದಾರೆ. ಆದರೆ ಹೈಕೋರ್ಟ್ನಲ್ಲೂ ಕೂಡ ಏನಾದರೂ ಉಲ್ಟಾ ಫಲಿತಾಂಶ ಬಂದು ಉಲ್ಟಾ ಜಡ್ಜ್ಮೆಂಟ್ ಬಂದುಬಿಟ್ರೆ ಆಗ ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಮಟ್ಟದಲ್ಲಿ ಸಂಕಷ್ಟ ಎದುರಾಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಸೊ ಅದಕ್ಕೂ ಕೂಡ ಸಿದ್ದರಾಮಯ್ಯ ಅವರು ಈಗ ಯೋಚನೆ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಅವರು ಈಗ ಯಾವುದೇ ಹೆಜ್ಜೆ ಇಟ್ಟರೂ ಕೂಡ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ಯಾಕೆಂದರೆ ಅವರ ಪಕ್ಷದಲ್ಲಿಯೇ ಅವರನ್ನು ಕೆಳಗಡೆ ಇಳಿಸಬೇಕು ಅನ್ನುವಂತಹ ಒಂದು ಷಡ್ಯಂತ್ರ ಆಗಿರ್ಬೋದು, ಒಂದು ತಂತ್ರಗಾರಿಕೆ, ಅವೆಲ್ಲವೂ ಕೂಡ ಆಗ್ತಾ ಇದೆ. ಇಂತಹ ಸಮಯದಲ್ಲಿ ಸಿದ್ದರಾಮಯ್ಯ ಅವರ ಒಂದೊಂದು ಹೆಜ್ಜೆಯೂ ಕೂಡ ಎಚ್ಚರಿಕೆಯಿಂದ ಇಡಬೇಕು. ಈಗ ಈ ಒಂದು ಸೈಟ್ ವಾಪಸ್ಸು ಕೊಟ್ಟಿರುವ ಹೆಜ್ಜೆಯೂ ಕೂಡ ಯಾವ ತರಹ ಇದೆ ಅಂದರೆ, ಸಿದ್ದರಾಮಯ್ಯ ಅವರು ಒಂದು ಸಿಂಪತಿ ಗಿಟ್ಟಿಸ್ತಾ ಇದ್ದಾರೆ ಅನ್ನುವಂತಹ ವಿಚಾರದಲ್ಲಿ ಈಗ ಮೆಸೇಜ್ ಕನ್ವೆ ಆಗ್ತಾ ಇದೆ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.